ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ಎಲ್ರಿಗೂ ತುಂಬಾ ಇಷ್ಟ ಆಗುವಂತಹ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತಾನೆ ಹೇಳುವಂತಹ Ennegayi ಪಲ್ಯ ಹಾಗೆ ಅಕ್ಕಿ ರೊಟ್ಟಿನ ಮಾಡ್ತಾ ಇದ್ದೀನಿ. ಅವ್ರು ಜೋಳದ ರೊಟ್ಟಿ ಮಾಡ್ತಾರೆ, ಬಟ್ ನಮಗ್ ಜೋಳದ ರೊಟ್ಟಿ ಮಾಡಕ್ ಬರಲ್ಲ ಅಂತ ಹೇಳಿ Ennegayi ಪಲ್ಯ ಜೊತೆಗೆ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ನಾನು ಯಾವ ಸ್ಟೈಲಲ್ಲಿ ಮಾಡ್ತೀನಿ ಅಂತ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಂತ ಹೋಗ್ತೀನಿ. ಸೊ ಫಸ್ಟ್ ನಾನು ಅಕ್ಕಿ ರೊಟ್ಟಿಗೆ ಅಂತ ಹೇಳಿ ಹಿಟ್ಟನ್ನ ಕಲಸಿ ಇಟ್ಬಿಟ್ಟಿದ್ದೀನಿ. ಇನ್ನೊಂದು ಕಡೆ ನಾನು ಸ್ವಲ್ಪ ನೀರನ್ನ ಒಂದು ಬೌಲಲ್ಲಿ ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪನ್ನ ಹಾಕಿ ಹೀಗೆ ಬದನೆಕಾಯಿನ ಚಿಕ್ಕದಾಗಿ Ennegayi ಮಾಡ್ಲಿಕ್ಕೆ ಅಂತಾನೆ ಹೀಗೆ ಗುಂಡು ಬದನೆಕಾಯಿನ ತಗೊಂಡ್ ಬಂದು ನೀಟಾಗಿ ಅದಕ್ಕೆ 4 ಪೀಸಸ್ ಆಗಿ ನಾನು ಕಟ್ ಮಾಡಿ ಇಟ್ಕೊಂತಾ ಇದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದ್ ತಗೊಂಡ್ರೆ, ಸ್ವಲ್ಪ ಎಳೆದ್ ತಗೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಹಾರ್ಸ ತರದ್ದನ್ನ ತಗೊಂಡ್ ಬಂದಿದ್ದೀನಿ. ಇಲ್ಲಿ ಇನ್ನೊಂದ್ ಕಡೆ ಒಂದು ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಹಾಗೆ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, 1.5 ಟೇಬಲ್ ಸ್ಪೂನ್ ಅಷ್ಟು ಎಳ್ಳು, ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ನಾನು ಕೊತ್ತಂಬರಿ ಕಾಳನ್ನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಕಾಲ್ ಚಮಚದಷ್ಟು ಮೆಂತ್ಯನ ಹಾಕೊಂಡಿದ್ದೀನಿ. ಹಾಗೆ ಒಂದು ಅರ್ಧಕ್ಕಿಂತ ತುಂಬಾ ಕಡಿಮೆ, ಅದನ್ನು ಒಂದು ಕಾಲ್ ಭಾಗ ಅಂತ ಅನ್ಕೋಬಹುದು. ಹಾಗೆ ಕರಿಮೆಣಸನ್ನ ತಗೊಂಡು ಇದೆಲ್ಲವನ್ನು ಡ್ರೈ ರೋಸ್ಟ್ ಮಾಡ್ಕೊಂತಾ ಇದ್ದೀನಿ. ನಾನು ಇದಕ್ಕೆ ಯಾವುದೇ ರೀತಿಯಾಗಿದೆ ಅಂತಹ ಆಯಿಲ್ನ ಹಾಕ್ದಲೆ ನೀಟಾಗಿ ಅದನ್ನ ಡ್ರೈ ರೋಸ್ಟ್ ಮಾಡಿ ಚೆನ್ನಾಗಿ ಅದು ಹುರ್ದ ಆದ್ಮೇಲೆ ಅದನ್ನ ತೆಗೆದು ಪಕ್ಕದಲ್ಲಿಟ್ಟು ಇನ್ನೊಂದು ಕಡೆ ಅದೇ ಪ್ಯಾನ್ಗೆ ನಾನು ಶೇಂಗಾ ಅಥವಾ ಕಡಲೆ ಬೀಜನ ಹಾಕಿ ನಾನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೂ ಕೂಡ ನಾನು ಆಯಿಲ್ನ ಹಾಕಿಲ್ಲ. ಇದು ಒಂದು ನಾವ್ ಎಷ್ಟು ಹಾಕಿದ್ರು ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 3 ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕು ಖಾರಕ್ಕೆ ಆ ತರ ನೋಡ್ಕೊಂಡು ನಾವು ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿನ ಹಾಕೋಬೇಕಾಗತ್ತೆ. ನಾನು ಬ್ಯಾಡ್ಗಿನ ಜಾಸ್ತಿ ಹಾಕೊಂಡಿದ್ದೀನಿ, ಕಲರ್ ಚೆನ್ನಾಗಿ ಬರ್ಲಿ ಅಂತ. ಅದನ್ನು ಕೂಡ ರೋಸ್ಟ್ ಮಾಡಿ ಎತ್ತಿಟ್ಟ ಆದ್ಮೇಲೆ ತಣ್ಣಗಾಗ್ಲಿಕ್ಕೆ ಅಂತ ಒಂದ್ ಕಡೆ ಇಟ್ಟು ಅದೇ ಪ್ಯಾನ್ಗೆ ನಾನು ಎಣ್ಣೆನ ಬಿಸಿ ಮಾಡಕ್ ಇಟ್ಕೊಂಡಿದೀನಿ. ಅದು ಬಿಸಿ ಆಗ ಅಷ್ಟರಲ್ಲಿ
ತಣ್ಣಗಾಗಿರುವಂತಹ ಮಸಾಲ ಪದಾರ್ಥನ ನಾನೇನು ಹುರಿದಿಟ್ಟಿದ್ದೆ ಅದನ್ನು ಅದೇ ಒಂದು ಜಾರನ್ನ ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ನಾನು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಒಂದು 1/4 ಸ್ಪೂನಷ್ಟು ನಾನು ಹಿಂಗನ್ನ ಹಾಕ್ಕೊಂಡು ಅದಕ್ಕೆ ಕಾಯಿ ಪೀಸಸ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀವು ತುರಿದು ಕೂಡ ಕಾಯಿನ ಸೇರಿಸ್ಕೋಬೋದು.
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ತೊಳೆದು ಅದಕ್ಕೆ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ನಾನು ರುಬ್ಬಿಟ್ಕೊತಾ ಇದ್ದೀನಿ. ರುಬ್ಬಿಟ್ಕೊಂಡು ಆದಮೇಲೆ ಮತ್ತೊಂದು ಕಡೆ ನಾನು ನೀರಲ್ಲಿರುವಂತಹ ಬದನೆಕಾಯಿ ಏನು ಕಟ್ ಮಾಡಿ ಇಟ್ಟಿದ್ನೋ ಅದನ್ನು ತೆಗೆದು ಈ ಎಣ್ಣೆಲಿ ಸ್ವಲ್ಪ ನಾನು ಹೀಗೆ ಫ್ರೈ ಮಾಡ್ತಾಯಿದ್ದೀನಿ. ಹೀಗೆ ಫ್ರೈ ಮಾಡೋದ್ರಿಂದ ಬದನೆಕಾಯಿ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಬೇಗನೆ ಬೇಯುತ್ತೆ, ತುಂಬ ಟೇಸ್ಟಲ್ಲಿ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೂಡ ಬರುತ್ತೆ. ಅದಕ್ಕೆ ನಾನು ಆ ಎಣ್ಣೆಲಿ ನೀಟಾಗಿ ಅದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಆ ಎಣ್ಣೆನ ನಾನು ಅಷ್ಟನ್ನು ಈ ಒಂದು ಗ್ರೇವಿಗೆ ಯೂಸ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅದನ್ನು ಸ್ವಲ್ಪ ತೆಗೆದು ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು, ಹೀಗೆ ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕಿ ಒಂದು ಅರ್ಧ ಸಣ್ಣಗೆ ಹೆಚ್ಚಿಟ್ಟಿರುವಂತಹ ಈರುಳ್ಳಿನ ಹಾಕಿ ನಾನು ಅದನ್ನು ಚೆನ್ನಾಗಿ ಫ್ರೈ ಮಾಡಲಿಕ್ಕೆ ಅಂತ ಇಟ್ಟು ನಾನು ಆ ಒಂದು ಮಸಾಲ ಪದಾರ್ಥನ ರುಬ್ಬುವಾಗ ಒಂದೆರಡು ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಹಾಗೆ ಸ್ವಲ್ಪ ನಾನು ಬೆಲ್ಲ ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಈ ಒಂದು ಹದದಲ್ಲಿ ರುಬ್ಕೊಂಡಿದ್ದೀನಿ. ಈಗ ರುಬ್ಬಿರೋಂತಹ ಮಸಾಲಾನ ನೀಟಾಗಿ ಅದರೊಳಗಡೆ ಒಂದು ಸ್ಪೂನ್ ಸಹಾಯದಿಂದ ಫಿಲ್ ಮಾಡ್ತಾಯಿದ್ದೀನಿ. ಫಿಲ್ ಮಾಡಲಿಲ್ಲ ಅಂದ್ರೂ ಆಗುತ್ತೆ, ಬಟ್ ಅದರೊಳಗಡೆ ಫುಲ್ ಎಡ್ಜ್ವರೆಗೂ ಹೋಗಿ ಆ ಒಂದು ಮಸಾಲ ನೀಟಾಗಿ ಆ ಒಂದು ಬದನೆಕಾಯಿಗೆಲ್ಲ ನೀಟಾಗಿ ಅದು ಅಬ್ಸರ್ವ್ ಆಗಲಿ ಅಂತ ಹೇಳಿ ನಾನು ಹೀಗೆ ಫಿಲ್ ಮಾಡಿ ಫಿಲ್ ಮಾಡಿ ಅದನ್ನು ಫ್ರೈ ಮಾಡಿ ಆನಿಯನ್ನ ಫ್ರೈ ಮಾಡಿಟ್ಟಿರುವಂತಹ ಪ್ಯಾನ್ಗೆ ಸೇರಿಸ್ಕೊಂಡು ಉಳಿದಿರುವಂತಹ ಮಸಾಲ ಏನು ಆ ಗ್ರೇವಿಗೆ ಅಂತ ರುಬ್ಬಿಟ್ಟಿದ್ನೋ ಅದನ್ನೆಲ್ಲ ನೀಟಾಗಿ ಹೀಗೆ ಹಾಕ್ಕೊತಾ ಇದ್ದೀನಿ ಅದೇ ಒಂದು ಪ್ಯಾನ್ಗೆ. ಸೊ ಮಸಾಲ ಸ್ವಲ್ಪ ಗಟ್ಟಿಯಾಗಿದ್ದರೆ ಬೇಯಲಿಕ್ಕೆ ಆಗಲ್ಲ ಅಂತ ಹೇಳಿ ಜಾರ್ ಒಳಗಡೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಹೀಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗ್ರೇವಿನ ಸ್ವಲ್ಪ ತೆಳು ಮಾಡಿಕೊಂಡು ನಾವು ಆ ಎಣ್ಣೆಯಲ್ಲಿ ಬೆಂದಿರೋದಲ್ಲದೆ ಈ ಒಂದು ಮಸಾಲದಲ್ಲೂ ಕೂಡ ನೀಟಾಗಿ ಆ ಒಂದು ಬದನೆಕಾಯಿ ಚೆನ್ನಾಗಿ ಬೇಯೋ ಥರ ನಾವು ಬೇಯಿಸ್ಕೋಬೇಕಾಗತ್ತೆ. ಬೇಯ್ತಾ ಬೇಯ್ತಾ ಸ್ವಲ್ಪ ಒಂದು 5ರಿಂದ 10 ನಿಮಿಷ ಇದು ಚೆನ್ನಾಗಿ ಕುದ್ದ ಮೇಲೆ ಈ ಒಂದು ಗ್ರೇವಿ ನಮಗೆ ನೀರು ಹಾಕಿದ್ರೂ ಕೂಡ ತಿಕ್ನೆಸ್ ಬರುತ್ತೆ. ನಾವು ಇದರಲ್ಲಿ ಕಡಲೆಬೇಳೆ ಎಲ್ಲ ಹಾಕಿದ್ದೀವಲ್ವ, ಸೊ ಕಾಯಿ ಕಡಲೆಬೇಳೆ ಎಲ್ಲ ಹಾಕಿರೋದಕ್ಕೆ ಸ್ವಲ್ಪ ತಿಕ್ನೆಸ್ ಬಂದೇ ಬರುತ್ತೆ. ಸೊ ಹಾಗಾಗಿ ನಾವು ಇದನ್ನು ಎಷ್ಟು ಚೆನ್ನಾಗಿ ನಾವು ಬೇಯಿಸ್ಕೊತೀವೋ ಅಷ್ಟು ಚೆನ್ನಾಗಿ ಆ ಬದನೆಕಾಯಿ ತಿನ್ನಬೇಕಾದ್ರೆ ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಈ ರೊಟ್ಟಿ ಜೊತೆಗೆ ತಿಂತಾಯಿದ್ರೆ ಅಥವಾ ಚಪಾತಿ ಜೊತೆಗೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನಾವು ಕೂಡ ಉತ್ತರ ಕರ್ನಾಟಕದ ಸ್ಟೈಲ್ನೆಲ್ಲ ಕಲ್ತ್ಕೊಬಿಟ್ಟಿದ್ದೀವಿ ಅಲ್ವೇನ್ರಿ. ಸೊ ಇಲ್ಲಿ ನಾನು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿಗಂತೂ ಅಮೇಝಿಂಗ್ ಆಗಿರುತ್ತೆ ಈ ಒಂದು ಕಾಂಬಿನೇಷನ್ನು. ನಾನು ಕೂಡ ತುಂಬ ಇಷ್ಟಪಟ್ಟು ತಿಂತೀನಿ ಜೋಳದ ರೊಟ್ಟಿನ, ಬಟ್ ಆ ಥರ ನಮಗೆ ಮಾಡೋಕ್ಕೆ ಬರಲ್ಲಲ್ಲ, ಹಾಗಾಗಿ ನಾವು ಅಕ್ಕಿ ರೊಟ್ಟಿನ ಮಾಡ್ಕೊಂಬಿಡೋಣ ಅಂತ ಹೇಳಿ ಅಕ್ಕಿ ರೊಟ್ಟಿನ ಮಾಡ್ಕೊತಾ ಇದ್ದೀವಿ. ತುಂಬ ಅಂದರೆ ತುಂಬ ಬೆಸ್ಟ್ ಕಾಂಬಿನೇಷನ್ನು ಜೋಳದ ರೊಟ್ಟಿಗೆ. ಬಟ್ ಎಷ್ಟೊಂದು ಚೆನ್ನಾಗಿಲ್ಲ ಅಂದ್ರೂ ತುಂಬಾ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗೆ. ನಾನಿಲ್ಲಿ ಇವತ್ತು ರತಡಿನ ಯೂಸ್ ಮಾಡ್ದಲೇ ಬರೀ ಕೈಯಲ್ಲೇ ತಟ್ಟಿ ಅದಕ್ಕೆ ತೆಳುಗೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಕಾಂಬಿನೇಷನ್ ಕೂಡ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ ಇದು ಹೇಗೆ ಬರುತ್ತೆ ಅಂತ ಹೇಳಿ. ನಮ್ಮನೆಯವ್ರಿಗೆ ಹಾಕ್ಕೊಟ್ಟಾದ್ಮೇಲೆ ಎಷ್ಟೊತ್ತಿಗೆ ನಾನು ತಿಂತೀನೋ ಅಂತ ಬಾಯಲ್ಲೆಲ್ಲ ನೀರು ಬರ್ತಾಯಿತ್ತು. ಸೊ ಇದು ಈ ಒಂದು ರೊಟ್ಟಿ ಜೊತೆಗೆ Ennegayi ಪಲ್ಯ, ಹಾಗೆ ಸ್ವಲ್ಪ ಈರುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಕುಕುಂಬರ್ನ ಇಟ್ಕೊಂಡು ನಿಮ್ಮಲ್ಲಿ ಫ್ರೆಶ್ ಆಗಿರುವಂತಹ ಮೆಂತ್ಯ ಸೊಪ್ಪಿದ್ರೆ ಅದನ್ನು ಕೂಡ ಇದ್ರ ಜೊತೆಗೆ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು. ಹಾಗೆ ಹಸಿದು ತಿಂದರೆ ಈ ಒಂದು ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ಮೆಂತ್ಯ ಸೊಪ್ಪನ್ನ ತೊಗೊಂಡು ಬಂದಿರಲಿಲ್ಲ, ಸೊ ಹಾಗಾಗಿ ನಾವು ಇದಿಷ್ಟನ್ನೇ ತಿಂತಿದ್ದೀವಿ. ಮಧ್ಯಾಹ್ನ ನಮ್ಮ ಒಂದು ಮಗಳ ಜೊತೆ ಅಕ್ಕ ಭಾವ ಬಂದಿದ್ದರು ಊರಿಂದ. ಸ್ವಲ್ಪ ಅವ್ರದ್ದು ಗೃಹ ಪ್ರವೇಶ ಇರೋದ್ರಿಂದ ಏನೇನೋ ಸ್ವಲ್ಪ ತೊಗೊಳೋದಿತ್ತಂತ ಹೇಳಿಬಿಟ್ಟು ಬಂದಿದ್ದರು. ಅವ್ರ ಜೊತೆ ಹೋಗಿ ಮಧ್ಯಾಹ್ನ ಒಂದು ಒಳ್ಳೆ ಊಟನ ಹೋಟೆಲಲ್ಲಿ ಮುಗಿಸ್ಕೊಂಡ್ವಿ. ಇದಿಷ್ಟು ಇವತ್ತಿನ ನನ್ನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.